ಜೈಲಲ್ಲೇ ದರ್ಶನ್ಗೆ ಶುರುವಾಗಿದೆಯಾ ರಾಜಕೀಯ ಆಸೆ? ದರ್ಶನ್ಗೆ ರಾಜಕೀಯ ಆಕಾಂಕ್ಷೆ ಬೆಳೆದಿದೆಯಾ? ರಾಜಕೀಯಕ್ಕೆ ಬರೋ ಆಸೆಯಲ್ಲಿದ್ದಾರಾ darshan? ಅಧಿಕಾರಿಗಳ ಹತ್ರ ರಾಜಕೀಯದ ಬಗ್ಗೆ ಹೆಚ್ಚು ಮಾತಾಡಿದ್ದಾರಂತೆ. ರಾಜ್ಯ ರಾಜಕಾರಣ ನಟ darshan ಹೊಸದಲ್ಲ. ನಿಮಗೆ ನೆನಪಿರೋ ಹಾಗೆ 2018ರಲ್ಲಿ ಮಂಡ್ಯದಲ್ಲಿ ಸುಮಲತಾ ಪರವಾಗಿ ಭರ್ಜರಿ ಪ್ರಚಾರ ಮಾಡಿದ್ರು. ಒಂದಷ್ಟು ರಾಜಕಾರಣಿಗಳ ಪರ ಪ್ರಚಾರ ನಡೆಸ್ತಾ ಇರ್ತಾರೆ darshan. ಎಲೆಕ್ಷನ್ ಬಂತು ಅಂತ ಹೇಳಿದ್ರೆ ರಾಜಕಾರಣಿಗಳ ಪರ darshan ಪ್ರಚಾರ ನಡೆಸ್ತಾ ಇರ್ತಾರೆ. ಈ ಬಾರಿಯೂ ಕೂಡ ಸ್ಟಾರ್ ಚಂದ್ರು ಪರವಾಗಿ darshan ಪ್ರಚಾರ ನಡೆಸಿದ್ರು ಮಂಡ್ಯದಲ್ಲಿ. ಇದೇ ಹುರುಪಲ್ಲಿ ಈಗ darshan ರಾಜಕೀಯದ ಬಗ್ಗೆ ಮಾತುಗಳು ಶುರುವಾಗಿದೆ. ಬ್ಯಾರಕ್ಗಳಲ್ಲಿ darshan ಓಡಾಡೋದು ಕೂಡ ಹೆಚ್ಚಾಗಿದೆಯಂತೆ. ನೆಕ್ಸ್ಟ್ ರಾಜಕೀಯಕ್ಕೆ ಬರ್ತೀನಿ ಕಣ್ರೋ ಅಂತ ಸಿನಿಮಾ ಸ್ಟೈಲ್ನಲ್ಲೇ ಮಾತಾಡ್ತಾರಂತೆ. darshan ಬೇಕಾಬಿಟ್ಟಿಯಾಗಿ ಜೈಲಲ್ಲಿ ಓಡಾಟ ಮಾಡುವಾಗ ಹೀಗೆಲ್ಲ ಓಡಾಡೋ ಹಾಗಿಲ್ಲ ಅಂತ ಸಿಬ್ಬಂದಿ ಏನಾದ್ರೂ ಕಂಟ್ರೋಲ್ ಮಾಡೋದಕ್ಕೆ ಹೋದ್ರೆ ರಾಜಕೀಯದ ಹೆಸರು ಹೇಳಿ ನೆಕ್ಸ್ಟ್ ರಾಜಕೀಯಕ್ಕೆ ಬರ್ತೀನಿ ಕಣ್ರೋ ಅಂತ ಹೆದರಿಸ್ತಾರಂತೆ. 30 ದಿನಗಳವರೆಗೆ ಸಿಬ್ಬಂದಿಗೆ ಸರ್ ಅಂತ darshan ಕರಿತಾ ಇದ್ರಂತೆ. ಈಗ ವರಸೆ ಬದಲಾಯಿಸಿದಾರಂತೆ. ಪ್ರಶಾಂತ್, ಸಡನ್ ಆಗಿ ವರಸೆ ಬದಲಾಗಿದ್ದಕ್ಕೆ ಏನ್ ಕಾರಣ ಅನ್ಸುತ್ತೆ?
ನನಗೆ ಈ darshan ಅವರ ಈಗ ಗೊತ್ತಿಲ್ಲ, ಈಗ ಜೈಲಿನಲ್ಲಿ ಆ್ಯಕ್ಚುಲಿ ಏನು ಹೇಳ್ತಿದ್ದಾರೆ. ಆದರೆ ಒಬ್ಬ ವ್ಯಕ್ತಿ ಬಂದು ನಮ್ಮ ಎಲ್ರಿಗೂ ಇಂಟರ್ವ್ಯೂ ಕೊಟ್ಟು ಹೋದ ಅಥವಾ ಸುಳ್ಳು ಅಂತ ಈಗ ಗೊತ್ತಾಗ್ತಿದೆ. ಅಂದರೆ ಏನು ನಡೀತಾ ಇದೆ ಅಂತಕ್ಕಂಥದ್ದು ಒಂದು ಭಾಗ. ನನಗೆ ಈ ದರ್ಶನ್ರ ಒಟ್ಟಾರೆ ನೋಡಿ ಅನಿಸುತ್ತೆ, ಒಂದು ಕಗ್ಗ ನೆನಪಿಗೆ ಬರುತ್ತೆ ನನಗೆ. DVGಯಲ್ಲೂ ಬರೀತಾರೆ, ಏನು ಪ್ರಪಂಚವಿದು, ಏನು ಧಾಳಾಧಾಳಿ, ಏನದ್ಭುತ ಅಪಾರ ಶಕ್ತಿ ನಿರ್ಘಾತ, ಮಾನವನ ಗುರಿ ಏನು, ಬೆಲೆ ಏನು, ಮೊಗವೇನು, ಏನರ್ಥವಿದಕ್ಕೆಲ್ಲ ಮಂಕುತಿಮ್ಮ ಅಂತ. ದರ್ಶನ್ಗೊಂದು ಪೊಟೆನ್ಷಿಯಲ್ ಇತ್ತು, ಅದನ್ನು ಒಳ್ಳೆಯದಕ್ಕೆ ಬಳಸ್ಕೊಳ್ಳದೆ ಮರ್ಡರ್ ಮಾಡೋದಕ್ಕೋಸ್ಕರ ಬಳಸ್ಕೊಂಡ್ರು. ನೋಡ್ರಿ, ಪ್ರತಿಯೊಂದು ಕೊಲೆಗೆ ಒಂದು ಸಬೂಬು ಹೇಳ್ಬೋದು, ಒಂದು ಕಾರಣವನ್ನು ಕೊಡ್ಬೋದು.
ಹ್ಮ್ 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 ಹ್ಮ್
ಬಟ್ ನಿಮ್ಮ ನಾಗರಿಕ ಪ್ರಪಂಚದಲ್ಲಿ ಕೊಲೆ ಮಾಡುವ ಅಧಿಕಾರ ಯಾರಿಗೂ ಇಲ್ಲ.
ಹ್ಮ್ ಹ್ಮ್
ಈಗ ದರ್ಶನ್ಗೆ ನೀವು ಅಂದರೆ ಕಾಮನ್ ಸೈಕಾಲಜಿ, ಆ ಬದಿ ಕೂತ್ಕೊಂಡು ಅನಿಸ್ತಾ ಇರುತ್ತೆ, ನಾನೊಬ್ಬ ರಾಜಕಾರಣಿ ಆಗಿದ್ದರೆ ನನ್ನನ್ನು, ನೀವು ರಾಜಕಾರಣಿ ಆಗಿದ್ದರೆ ಮರ್ಡರ್ ಮಾಡಿದರೂ ಪೊಲೀಸರು ಬಿಟ್ಟುಬಿಡ್ತಾರ?
ಹ್ಮ್
ಅಂದರೆ ಇದೇನು ಬನಾನಾ ರಿಪಬ್ಲಿಕ್ ಅಲ್ಲ ಭಾರತ.
ಇರ್ಬೋದು, ರಾಜಕಾರಣಿಗಳ ನಡೆಯುತ್ತೆ, ರಾಜಕಾರಣಿಗಳು ಮುಚ್ಚಾಕ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಬಟ್ ತೀರಾ ಕೊಲೆ ಅಂಥ ಪ್ರಕರಣದಲ್ಲಿ ರಾಜಕಾರಣಿ ಅನ್ನೋ ಕಾರಣಕ್ಕೆ ನೀವು ಕೊಲೆಗಳನ್ನು ನಡೆಸ್ತಾ ಇರ್ಬೋದು ಅಂತಕ್ಕಂಥ ಸ್ಥಿತಿ ಏನು ಭಾರತದಲ್ಲಿಲ್ಲ. ಆದರೆ ದರ್ಶನ್ಗೆ ಅನಿಸ್ತಾ ಇದೆ, ನನ್ನ ನಡಿಬೇಕಾದ್ರೆ ನಾನು ನನಗೆ ಯಾರೋ ಮೊನ್ನೆ ಇತ್ತೀಚೆಗೆ ಹೇಳ್ತಾ ಇದ್ರು, ವೆರಿ ಇಂಟ್ರೆಸ್ಟಿಂಗ್, ನಿಜನೂ ಸುಳ್ಳು, ಈಗ it has to be verified by the Darshan only. ಚನ್ನಪಟ್ಟಣದ by ಎಲೆಕ್ಷನ್ಸಿಗೆ ನಿಲ್ಲಕ್ಕೆ, ಅಂದರೆ ಕುಮಾರಸ್ವಾಮಿ ಗೆಲ್ತಾರೆ ಅನ್ನೋದು ಗೊತ್ತಾದ ತಕ್ಷಣ ಚನ್ನಪಟ್ಟಣದ ಬೈ ಎಲೆಕ್ಷನ್ಸ್ಗೆ ದರ್ಶನ್ಗೆ ಟಿಕೆಟ್ ಕೊಡಬೇಕು ಅನ್ನೋದನ್ನು ಒಂದು ರಾಜಕೀಯ ಪಕ್ಷ ನಿರ್ಧರಿಸ್ತಾ ಇತ್ತು ಅಂತ.
ಹ್ಮ್
ನ್ಯಾಚುರಲಿ JDS ಅಂತೂ ಅಲ್ಲ, BJPನೂ ಅಲ್ಲ, ಹಾಗಾಗಿ ಯಾರು ಕೊಡ್ಬೋದು ಟಿಕೆಟು?
ಹ್ಮ್
ಯಾಕಂದರೆ ಕುಮಾರಸ್ವಾಮಿ ಏನು ದರ್ಶನ್ಗೆ ಟಿಕೆಟ್ ಕೊಡೋ ಸ್ಥಿತಿಯಲ್ಲಿಲ್ಲ.
ಹ್ಮ್
ಕಾಂಗ್ರೆಸ್ ಅಷ್ಟರಲ್ಲಿ ಈ ಎಲ್ಲ ಬೆಳವಣಿಗೆಗಳು ನಡೆದ್ವು ಅಂತಕ್ಕಂಥದ್ದನ್ನು ಒಂದು ಗುಸುಗುಸು ಇದೆ. ಈಗ ನಾನು ಅದಕ್ಕೆ ಹೇಳಿದೆ, it has to be verified. ಮತ್ತು darshan ರಾಜಕಾರಣ ಅಂದ್ರೇನು? ಸುಮಲತಾ ಬಿಡಿ, ಸುಮಲತಾ ಮತ್ತು ಅಂಬರೀಷ್ ತಾಯಿ ತಂದೆ ಅನ್ನುವ ರೀತಿಯಲ್ಲಿ darshan ನೋಡ್ತಾ ಇದ್ರು. ನಾನು ಅವರ ಪ್ರಚಾರದ ಬಗ್ಗೆ ಹೇಳಲ್ಲ. ಉಳಿದ ಪ್ರಚಾರಗಳು ಬೇರೆ ಕಮರ್ಷಿಯಲ್ ಪ್ರಚಾರಗಳು,
ಹ್ಮ್ ಹ್ಮ್ ಹ್ಮ್
ಅವೇನು ಫ್ರೆಂಡ್ಶಿಪ್ ಮೇಲೆ ಹೋಗಿ ಪ್ರಚಾರ ಮಾಡ್ತಿದ್ದದ್ದಲ್ಲ, ಅಥವಾ ರಾಜಕಾರಣದಲ್ಲಿ ಇಂಟ್ರೆಸ್ಟ್ ಇದೆ ಅನ್ನುವ ಕಾರಣಕ್ಕೋಸ್ಕರ ಪ್ರಚಾರ ಮಾಡ್ತಿದ್ದಲ್ಲ, ಅವೆಲ್ಲ ಕಮರ್ಷಿಯಲ್ ಪ್ರಚಾರಗಳು.
ಹ್ಮ್
ನನಗನ್ಸುತ್ತೆ darshan ಏನೇ ಹೇಳ್ಬೋದಲ್ಲಿ ಜೈಲಲ್ಲಿ, ಆದರೆ ಅವರ ಮುಂದಿನ 3-4 ವರ್ಷಗಳು ಈ ಕೇಸ್ನ ಹೋರಾಟದಲ್ಲೇ ಹೋಗ್ತವೆ. ಈ ಕೇಸ್ನಲ್ಲಿ ಕನ್ವಿಕ್ಷನ್ ಆಗುತ್ತಾ ಇಲ್ವಾ? ಕನ್ವಿಕ್ಷನ್ ಆದರೆ ಎಲ್ಲಿ ರಾಜಕಾರಣ? ಕನ್ವಿಕ್ಷನ್ ಆಗದೇ ಇದ್ದರೆ ಟ್ರಯಲ್ ಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ವರೆಗಿದೆ, ಏನಾಗತ್ತೆ ಯಾರಿಗೆ ಗೊತ್ತು
ಇಲ್ಲ, ಹೆಂಗಾದ್ರೂ ಬಚಾವ್ ಮಾಡಬೇಕು ಅಂತ ಒಂದು ಟೀಮ್ ಪ್ರಯತ್ನ ಪಡ್ತಾ ಇದೆಯಲ್ಲ
ನೋಡಿ. ಅದು ಪ್ರಯತ್ನ ಪಡ್ತಾ ಇರುತ್ತೆ. ಬಟ್ ನನಗೆ ಮೇಲ್ನೋಟಕ್ಕೆ ಅನಿಸುತ್ತೆ, ಡಿಜಿಟಲ್ ಎವಿಡೆನ್ಸಸ್ಗಳು, ವಿಡಿಯೋ ಎವಿಡೆನ್ಸಸ್ಗಳನ್ನು ನೋಡಿದಾಗ darshan ತುಂಬ ಒಂದು ಆಳದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಅವರು. ಅವ್ರು ಏನೇ ಹೇಳ್ಕೊಂಡು ಹೋಗ್ಬೋದು, ನಾನು ರಾಜಕಾರಣಕ್ಕೆ ಬರ್ತೀನ್ರೋ, ನಾನು ಅದಕ್ಕೆ ಬರ್ತೀನ್ರೋ, ಅಷ್ಟು ಸುಲಭ ಇರಲ್ಲ.
ಹ್ಮ್ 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 ರೈಟ್ ರೈಟ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.